ಎಲ್ಲರಿಗೂ ನಮಸ್ಕಾರ. ಈಗ ಸಿರಿದಾಸನ ನೀತಿ ಸಹಸ್ರಿಯ ಕೆಲವು ಶ್ಲೋಕಗಳನ್ನು ಚರ್ಚಿಸೋಣ. ಸರ್ವಸಂಪದ ಕಾಮಾರ್ಥಿ ಅರ್ಥಾತ್ ಶಾಂತಿರನಂತರಂ ಶಾಂತಿ ಸಮೃದ್ಧಿ ಭೋಗಾಂತೆ ಮೋಕ್ಷಮಿಚ್ಛಂತಿ ಮಾನವ. We are interested in wealth, money, etcetera in the beginning. Once we enjoy the taste of wealth, then the divine soul man will think on liberation or without rebirth. ಸರ್ವ ಸಂಪದ ಕಾಮಾರ್ಥಿ, ಎಲ್ಲವೂ ಬೇಕು, ಸರ್ವ ಸಂಪತ್ತು ಬೇಕು. ಅರ್ಥಾತ್ ಶಾಂತಿ, ಈ ಎಲ್ಲ ಸಂಪತ್ತಿನಿಂದ ನಮಗೆ ಶಾಂತಿ ಸಿಗುತ್ತೆ, ಬೇಕಾದನ್ನು ಪಡ್ಕೊಳ್ಬೋದು. ಶಾಂತಿಯಿಂದ ಸಮೃದ್ಧಿ ಸಿಗುತ್ತೆ. ಶಾಂತಿ ಸಮೃದ್ಧಿಯ ಸುಖ ಸೌಕರ್ಯಗಳನ್ನು ಅನುಭವಿಸಿದ ನಂತರ ಮೋಕ್ಷಮಿಚ್ಛಂತಿ ಮಾನವ, ಇಹದಲ್ಲಿ ಸುಖ, ಪರದಲ್ಲಿ ಮೋಕ್ಷವನ್ನು ಅರ್ಥದ ಮೂಲಕ ಪಡೆದುಕೊಳ್ಳಬಹುದು ಎಂಬುದನ್ನೇ ಧರ್ಮಾರ್ಥ ಕಾಮ ಮೋಕ್ಷ ಎಂದಿದ್ದಾರೆ. ಅಧಿಕಾರಂ ನೈವ ದದ್ಯಾತ್ ವಯಮಾದಾರ್ಯ ಸಂತತಂ ಗಾರ್ಧಬೋಪಿ ವಯೋವೃದ್ಧ ಅಧಿಕಾರಂ ಕಿಂ ನ ದೀಯತೆ. We should not give the power or positions based on the age or time. Why we are not giving position to an aged ass or donkey? ಅಧಿಕಾರಂ ನೈವ ದದ್ಯಾತ್ ವಯಮಾದಾರ್ಯ ಸಂತತಂ, ಯಾವಾಗಲೂ, ಸಂತತಂ ಯಾವಾಗಲೂ, ವಯಮಾದಾರ್ಯ ವಯಸ್ಸನ್ನಾಧರಿಸಿ, ಅಧಿಕಾರಂ ಅಧಿಕಾರವನ್ನು, ನೈವ ದದ್ಯಾತ್ ಕೊಡಬಾರದು. ಹಾಗೆ ಕೊಡುವುದಾದರೆ ವಯಸ್ಸಾದ ಗಾರ್ಧಬೋಪಿ ಕತ್ತೆಗೂ ಕೂಡ ಅಧಿಕಾರವನ್ನು ಏಕೆ ಕೊಡುವುದಿಲ್ಲ? ಅದರಿಂದ ಯೋಗ್ಯತಾವಂತರಿಗೆ ಅಧಿಕಾರ ಕೊಡಬೇಕೇ ಹೊರತು ವಯಸ್ಸನ್ನಾಧರಿಸಿ ಕೊಡಬಾರದು. ಅನುಭವೇಪಿ ಸದಾ ಬಂಧು ಅಜ್ಞಾನೇ ಮಂತ್ರಿ ಮಿತ್ರಮಂತ್ರಿವತ್ ಸಮಸ್ಯಾ ಸಹಸಾ ಹಂತಿ ಅನುಭವಾರ್ಜನ ಸದ್ಗುರು. During the time of lack of knowledge, the experience is the relative friend, like a good minister. Our problem will be solved based on the experience which is used as a guide during the course of action. ಅನುಭವೇಪಿ ಸದಾ ಬಂಧು, ಅನುಭವವೂ ಕೂಡ ಸದಾ ಯಾವಾಗಲೂ ಬಂಧು ಆಗಿರುತ್ತಾನೆ. ಯಾವಾಗ? ಅಜ್ಞಾನೇ ಮಿತ್ರ ಮಂತ್ರಿವತ್, ಇನ್ನೇನು ಕಣ್ಣೇ ಕಾಣಲ್ಲ, ದಾರಿ ಕಾಣದೇ ಇರುವಾಗ ಒಂದು ಒಳ್ಳೆಯ ಮಂತ್ರಿಯ ರೀತಿಯಲ್ಲಿ ಅನುಭವ ನಮ್ಮನ್ನು ಕಾಪಾಡುತ್ತದೆ. ಸಮಸ್ಯೆ ಸಹಸಾ ಹಂತಿ, ತತ್ಕ್ಷಣದಲ್ಲಿ ಸಮಸ್ಯೆಯನ್ನು ಹಂತಿ ನಾಶ ಮಾಡುತ್ತದೆ. ಅನುಭವಾರ್ಜನ, ಅನುಭವವೇ, ಅನುಭವವನ್ನು ಪಡೆದುಕೊಳ್ಳುವುದೇ ಒಳ್ಳೆಯ ಗುರು. ಗುರು ಯಾರಪ್ಪ ಅಂತಂದರೆ ಒಳ್ಳೆಯ ಅನುಭವವೇ ಗುರು.
ಮಂತ್ರಿಸ್ಥಾನಂ ಸದಾ ದದ್ಯಾತ್ ಜ್ಞಾನಾನುಭವ ಸಾಧಕಂ ಜಾತಿ ಲಿಂಗ ವಯೋ ಆಧಾರಂ ಸರ್ವನಾಶನ ಕಾರಣಂ. Minister in the cabinet should be appointed on the basis of or based on the pretty good knowledge. Instead, if he is appointed on the basis of caste, creed, race, sex, age group, he will definitely ruin the state. ಮಂತ್ರಿಸ್ಥಾನಂ ಸದಾ ದದ್ಯಾತ್. ಸದಾ ದದ್ಯಾತ್ ಯಾವಾಗಲೂ ಕೊಡಬೇಕು. ಯಾವುದನ್ನು? ಮಂತ್ರಿ ಸ್ಥಾನವನ್ನು. ಯಾರಿಗೆ? ಯಾವುದರ ಆಧಾರದ ಮೇಲೆ? ಜ್ಞಾನ ಅನುಭವ ಸಾಧಕಂ, ಜ್ಞಾನ ಮತ್ತು ಅನುಭವ ಇರುವಂತಹ ಸಾಧಕರಿಗೆ ಕೊಡಬೇಕು. ಅದರ ಬದಲಾಗಿ ಜಾತಿ, ಲಿಂಗ, ವಯಸ್ಸನ್ನು ಆಧರಿಸಿ ಕೊಟ್ಟರೆ ಸರ್ವನಾಶನ ಕಾರಣಂ, ಅದೇ ನಾಶನಕ್ಕೆ, ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಶೌಚಾಲಯಂ ಸದಾ ದದ್ಯಾತ್ ಸೌಲಭ್ಯಂ ಸದುಪಯೋಗಿನಾಂ ಶುದ್ಧ ಸ್ವಚ್ಛಾಂ ಅಕುರ್ವಂತಿ ಸೌಲಭ್ಯ ಭವತಿ ನಿಷ್ಫಲ. We have to give the toilet facilities for those who utilize properly as their personal property. Those who don't clean the toilet, the facility or the investment on the toilet will be useless. ಶೌಚಾಲಯಂ ಸದಾ ದದ್ಯಾತ್, ಶೌಚಾಲಯ ಸೌಲಭ್ಯವನ್ನು ಒದಗಿಸಿಕೊಡಬೇಕು. ಯಾರಿಗೆ? ಸದುಪಯೋಗಿನಾಂ, ಸದುಪಯೋಗ ಮಾಡಿಕೊಳ್ಳೋರಿಗೆ ಯಾರಿಗೆ ಬೇಕಾದರೂ ಕೊಡಿ. ಶುದ್ಧ ಸ್ವಚ್ಛಾಂ ಅಕುರ್ವಂತಿ, ಶುದ್ಧ ಸ್ವಚ್ಛತೆಯನ್ನು ಯಾರು ಕಾಪಾಡುವುದಿಲ್ಲವೋ ಅಂಥವರಿಗೆ ಸೌಲಭ್ಯ ಭವತಿ ನಿಷ್ಫಲ, ಯಾವುದೇ ರೀತಿಯ ಸೌಲಭ್ಯವೂ ಕೂಡ ಉಪಯೋಗಕ್ಕೆ ಬರುವುದಿಲ್ಲ. ಅನ್ನಾಹಾರಂ ವಿನಾ ಮೌಲ್ಯಂ ನ ದದ್ಯಾತ್ ಮುಕ್ತಮಾಪನಂ ದ್ರವ್ಯಂ ಯದ್ದೀಯತೆ ಮುಕ್ತಂ ನೈವ ಸದ್ವಿನಿಯುಜ್ಯತೆ. We should not give the food or wealth freely without educating the value and morality. The food freely given will not be utilized appropriately. ಅನ್ನ ಆಹಾರಂ ವಿನಾ ಮೌಲ್ಯಂ, ಅದರ ಮೌಲ್ಯವನ್ನು ತಿಳಿಸದೆ ಆಹಾರವನ್ನು ಯಾವಾಗ ಕೊಡ್ತೀರಿ, ನ ದದ್ಯಾತ್, ಕೊಡಬಾರದು. ಮುಕ್ತ ಮಾಪನಂ, ಫ್ರೀಯಾಗಿ ಇಂತಹ ಅನ್ನ ಮತ್ತು ಆಹಾರವನ್ನು ಮೌಲ್ಯವನ್ನು ತಿಳಿಸದೆ ಕೊಟ್ಟರೆ, ದ್ರವ್ಯಂ ಯದ್ದೀಯತೆ ಮುಕ್ತಂ, ಈ ರೀತಿಯಾಗಿ ಮುಕ್ತವಾಗಿ ಕೊಡಲ್ಪಟ್ಟ ಯಾವ ದ್ರವ್ಯ ಇದೆಯೋ ನೈವ ಸದ್ವಿನಿಯುಜ್ಯತೆ, ಅದನ್ನು ಅವರು ಸದುಪಯೋಗ ಮಾಡಿಕೊಳ್ಳುವುದಿಲ್ಲ, ಅದನ್ನು ದುರ್ವಿನಿಯೋಗ ಮಾಡುತ್ತಾರೆ, ಸದ್ವಿನಿಯೋಗ ಮಾಡುವುದೇ ಇಲ್ಲ ಎಂಬುದು ಇದರ ಅರ್ಥ.
ದುರ್ವ್ಯಸನಧಾರಿ ದುರಂತಕಾರಿ ಸೌಕರ್ಯದಾಹಿ ದೀನತ್ವದಾಸ ಗೃಹೀತ್ಯ ಸರ್ವಂ ಭಿಕ್ಷಾದಿ ಪಾತ್ರೆ ಕ್ಷಣೇ ವಿನಾಶಂ ವ್ಯಸನಾಯ ಸರ್ವಂ. Those who are greedy of bad habits, they demand always like a beggar, claiming everything and misusing immediately for the bad habits and again wait with begging bowl. ದುರ್ವ್ಯಸನಧಾರಿ, ಕೆಟ್ಟ ವ್ಯಸನ ಇರುವಂಥವನು, ದುರಂತಕಾರಿ, ಅವನು ಒಳ್ಳೆಯದಾಗ್ಲಿಕ್ಕೆ ಸಾಧ್ಯವಿಲ್ಲ. ಸೌಕರ್ಯದಾಹಿ, ಎಲ್ಲ ಸೌಕರ್ಯಗಳು ಬೇಕು ಬೇಕು ಅಂತ ಡಿಮ್ಯಾಂಡ್ಸ್ ಮೋರ್. ದೀನತ್ವದಾಸ, ಯಾವಾಗಲೂ ಅವನು ಭಿಕ್ಷೆ ಬೇಡುವುದರಲ್ಲೇ ನಂಬರ್ 1 ಆಗಿರುತ್ತಾನೆ. ಗೃಹೀತ್ಯ ಸರ್ವಂ ಭಿಕ್ಷಾದಿ ಪಾತ್ರೆ, ಎಲ್ಲವನ್ನೂ ಬೇಕು ಬೇಕೆಂದು ಪಡೆದುಕೊಳ್ಳುತ್ತಾನೆ. ನಂತರ ಕ್ಷಣೇ ವಿನಾಶಂ ವ್ಯಸನಾಯ ಸರ್ವಂ, ಸ್ವಲ್ಪ ಹೊತ್ತಿನಲ್ಲಿಯೇ ಎಲ್ಲ ದ್ರವ್ಯವನ್ನು ಕೂಡ ದುರ್ವ್ಯಸನಗಳಿಗೆ ಸರ್ವಂ ವಿನಾಶಂ, ಎಲ್ಲವನ್ನು ದುರ್ವ್ಯಸನಕ್ಕೋಸ್ಕರ ಉಪಯೋಗಿಸುತ್ತಾನೆ. ಅವರಿಗೆ ಅದರ ಮೌಲ್ಯ ಗೊತ್ತಿರುವುದಿಲ್ಲ, ಹಾಗಾಗಿ ಅದರಿಂದ ಪ್ರಯೋಜನವೂ ಆಗುವುದಿಲ್ಲ. ಮಂತ್ರಿ ಸದಾ ಜ್ಞಾನ ವಿಜ್ಞಾನ ಚಿಂತಾ ಸಕಲಂ ಸದಾ ತ್ಯಾಗಿ ಸಮಾಜವಾದಿ ಸಹಸಾ ಸಮಸ್ಯಂ ನಿವಾರಕಾರಿ ಧನ್ಯ ಸದಾ ರಾಜ್ಯ ಸಂಸ್ಕಾರಕಾರಿ. A good minister who will always be anxious about the knowledge, science, and development, planning, etc., beyond family and relatives, face all kinds of critics and give solutions to the problem soon. Then the state will be really fortune and auspicious. ಮಂತ್ರಿ ಸದಾ ಜ್ಞಾನ ವಿಜ್ಞಾನ ಚಿಂತ, ಯಾವ ಮಂತ್ರಿ ಯಾವಾಗಲೂ ಜ್ಞಾನ ವಿಜ್ಞಾನ ವಿಕಾಸ ವೃದ್ಧಿ ಅದರ ಬಗ್ಗೆ ಯೋಚನೆ ಮಾಡುತ್ತಿರುತ್ತಾನೋ ಅವನು ಸದಾ ತ್ಯಾಗಿಯಾಗಿರುತ್ತಾನೆ ಮತ್ತು ಸಮಾಜವಾದಿಯಾಗಿರುತ್ತಾನೆ. ಅವನ ಫ್ಯಾಮಿಲಿ ತಮ್ಮ ಬಂಧು ಬಳಗದಿಂದ ದೂರ ಇದ್ದು ದೇಶ ದೇಶ ಎಂದು ಪ್ರವರ್ತಿಸುತ್ತಾನೆ. ಸಹಸಾ ಸಮಸ್ಯಾಂ ನಿವಾರಕಾರಿ, ಸಮಸ್ಯೆಗಳನ್ನು ಸಾಧ್ಯವಾದಷ್ಟು ಬೇಗ ಪರಿಹರಿಸಿ ಸಭ್ಯರಿಗೆ, ಸಭಿಕರಿಗೆ, ಜನರಿಗೆ ಅನುಕೂಲವಾಗಲಿ ಎಂದು ಚಿಂತಿಸುತ್ತಾ ಇರುತ್ತಾನೆ. ಅಂತಹ ರಾಜ್ಯ ಧನ್ಯ ಸದಾ ಧನ್ಯ ತದಾ ರಾಜ್ಯ ಸಂಸ್ಕಾರಕಾರಿ, ಅಂತಹ ಸಂಸ್ಕಾರಕಾರಿಯ ರಾಜ್ಯ ಇದ್ದಿದ್ದೇ ಇರುವುದಾದರೆ ಅದೇ ಧನ್ಯ ಜೀವನ, ಧನ್ಯೋಸ್ಮಿ.
ಜನಮರ್ಥಂ ಅಧೀನಂಚ ನ್ಯೂನಂ ಸಂಪತ್ತಿ ಕಾರಣಂ ನ್ಯೂನ ದ್ರವ್ಯಾರ್ಥ ಲಾಭಾಯ ಅನಿವಾರ್ಯಂ ಅರ್ಥಜೀವನಂ. People are dependent on money. Shortage is the reason for the growth. Scarce products are demanded and leads to profit. It is inevitable in economics. ಜನಂ ಅರ್ಥಮಧೀನಂಚ, ಜನರು ಹಣದ ಅಧೀನರಾಗಿರುತ್ತಾರೆ. ಇದಕ್ಕೆಲ್ಲ ಕಾರಣ ಏನು? ನ್ಯೂನಂ ಸಂಪತ್ತಿ ಕಾರಣಂ, ಕೊರತೆಯೇ ಎಲ್ಲ ಅರ್ಥಶಾಸ್ತ್ರಕ್ಕೆ ಮೂಲ ಕಾರಣ. ನ್ಯೂನ ದ್ರವ್ಯಾರ್ಥ ಲಾಭಾಯ, ನ್ಯೂನತೆಯು ಲಾಭ ಮಾಡಿಕೊಳ್ಳಲೂ ಸಾಧ್ಯ, ಬೇಕಾದವರಿಗೆ ವಸ್ತುಗಳನ್ನು ಕೊಡಲೂ ಸಾಧ್ಯ. ಎರಡಕ್ಕೂ ಅನಿವಾರ್ಯವಾಗಿರುವುದರಿಂದ ಇವೆಲ್ಲ ವಿಷಯಗಳು ಅರ್ಥಶಾಸ್ತ್ರದ ಜೀವನಾಧಾರವಾಗಿವೆ. ಅಯೋಗ್ಯ ಮಂತ್ರಿ ಭ್ರಷ್ಟಾಧಿಕಾರಿ ಧರಣಿ ವಿನಾಶಿ ದುರಂತಕಾರಿ ಉನ್ಮತ್ತ ಮದ್ಯಾದಿ ಭೂಭಾರಕಾರಿ ಅನಂತಕಾಲೇ ವಿನಾಶಕಾರಿ. Hopeless minister, corrupted officers are terrible and ruin the entire society. Hopeless minister is attracted by corruption easily and ruin the state for generations. ಅಯೋಗ್ಯ ಮಂತ್ರಿ, ಅಯೋಗ್ಯವಾದ ಮಂತ್ರಿಯು, ಭ್ರಷ್ಟ ಅಧಿಕಾರಿಯು ಧರಣಿ ವಿನಾಶಿ, ಭೂಮಿಯನ್ನು ನಾಶ ಮಾಡುತ್ತಾರೆ ಮತ್ತು ದುರಂತಕಾರಿಯಾಗಿದ್ದಾರೆ. ಉನ್ಮತ್ತ ಮಧ್ಯಾದಿ ಭೂಭಾರಕಾರಿ, ಇವರು ಎಲ್ಲ ರೀತಿಯ ಹವ್ಯಾಸಗಳನ್ನು ಬೆಳೆಸಿಕೊಂಡು ಭೂಮಿಯ ಭಾರವಾಗಿ ಬದುಕ್ತಾ ಇರ್ತಾರೆ. ಇವರಿಂದ ದೇಶಕ್ಕೆ ಯಾವುದೇ ರೀತಿಯ ಲಾಭವಿಲ್ಲ. ಮತ್ತು ಅನಂತ ಕಾಲೇ ವಿನಾಶಕಾರಿ, ಇವರು ಮಾಡಿ ಹೋದ ಪಾಪದ ಅಪಪ್ರಚಾರ ಅನೇಕ ವರ್ಷಗಳ ಕಾಲ ಮುಂದೆ ಬರುವ ರಾಜರಿಗೂ ತೊಂದರೆಯಾಗಿಯೇ ಇರುತ್ತದೆ. ಇದರಿಂದ ಎಚ್ಚರವಿರಬೇಕು. ನ್ಯೂನಾದೇವ ಹಿ ಸಮೃದ್ಧಿ ವ್ಯಾಪಾರೇ ಊನ ಕಾರಣಂ ವಿಕ್ರಯಂ ಅಧಿಕಂ ದ್ರವ್ಯಂ ಪ್ರಲೋಭೇತ್ಯೂನ ಸಂಪದ. Scarcity is the reason for all the growth and it is a source for trade and transport as well as economic development. Maximum amount of products are sold at a high rate due to scarcity, which leads to prosperity. ನ್ಯೂನಾದೇವ ಹಿ ಸಮೃದ್ಧಿ, ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಮುಖ್ಯ ಕಾರಣ ಕೊರತೆ ಇರಬೇಕು, ಶಾರ್ಟೇಜ್ ಇರಬೇಕು. ವ್ಯಾಪಾರೇ ಊನ ಕಾರಣಂ, ಊನ ಅಂದರೆ ಕೊರತೆ. ವ್ಯಾಪಾರದಲ್ಲಿ ಊನತೆಯೇ ಎಲ್ಲ ಇದ್ದರೆ ಯಾರು ಅಂಗಡಿಗೆ ಹೋಗ್ತಾರೆ? ಮನೇಲಿ ಯಾವುದಾದ್ರೂ ವಸ್ತು ಇಲ್ಲ ಅಂತಂದರೆ ಮಾರುಕಟ್ಟೆಗಳಿಗೆ, ಅಂಗಡಿಗಳಿಗೆ ಹೋಗ್ತಾರೆ. ಅದರಿಂದ ಊನವೇ ಜೀವನದ ಅರ್ಥಶಾಸ್ತ್ರದ ಮುಖ್ಯ ಆಧಾರ, ಕಾರಣ. ವಿಕ್ರಯಂ ಅಧಿಕಂ ದ್ರವ್ಯಂ, ಮಾರುವವನು ಹೆಚ್ಚಿನ ವಸ್ತುಗಳನ್ನು ಮಾರಬಹುದು.
ಪ್ರಲೋಭೆ, ಹಾಗೆ ಸಮಸ್ಯೆಗಳು ಆಗ್ತವೆ, ಪ್ರಲೋಭನೆಯೂ ಕೂಡ ಆಗುತ್ತೆ. ಊನ ಸಂಪದಾಂ, ಊನದಿಂದ ಯಾವುದೇ ರೀತಿಯ ಅಭಿವೃದ್ಧಿಯು ಸಾಧ್ಯ. ಕೊರತೆಯೇ ಅರ್ಥಶಾಸ್ತ್ರದ ಮೂಲ ಆಧಾರ. Poverty leads to plenty. Poverty in the sense ಕೊರತೆ, ಹಣದ ಇಲ್ಲದಿರುವಿಕೆಯೇ ಬಡತನ, ಬಡತನವೇ ಅಭಿವೃದ್ಧಿಗೆ ಸಾಧನ. ಸಾಮ್ರಾಜ್ಯಾದೇವ ಹಿ ಸಂಪತ್ತಿ ಸಂಪತ್ತೇರ್ಧನಿಕ ಅಂತರಂ ಅಂತರಾದೇವ ದುರ್ಬುದ್ಧಿ ಯುದ್ಧಂ ಶಾಂತಿರನಂತರಂ. Efficient kingdom is the root of prosperity. Prosperity is the root of disparity. Disparity leads to wickedness or cruelty and greedy, which again leads to war after war and thereby world peace. ಸಾಮ್ರಾಜ್ಯಾದ್ಯೇವ ಹಿ ಸಂಪತ್ತಿ, ಒಂದು ದೇಶ ಅಂತಂದರೆ ಅಲ್ಲಿ ಸಂಪತ್ತಿರಬೇಕು. ಸಂಪತ್ತೇ ಧನಿಕ ಅಂತರಂ, ಹೆಚ್ಚು ಹೆಚ್ಚು ಸಂಪತ್ತಿರುವುದರಿಂದ ಶ್ರೀಮಂತ ಬಡವರ ನಡುವೆ ಅಂತರ ಜಾಸ್ತಿ ಆಗುತ್ತೆ. ಈ ಅಂತರದಿಂದ ದುರ್ಬುದ್ಧಿಗಳು ಜಾಸ್ತಿ ಆಗ್ತವೆ, ಮಿಸ್ಯೂಸ್ ಜಾಸ್ತಿ ಆಗುತ್ತೆ. ಅನಂತರ ಏನಾಗುತ್ತೆ? ಶ್ರೀಮಂತ ಬಡ ದೇಶಗಳ ಯುದ್ಧ, ಯುದ್ಧ ಅನಂತರ ಯುದ್ಧಾತ್ ಶಾಂತಿರನಂತರಂ, ವಾರ್ ಆದಮೇಲೆ ಪೀಸ್ ಸಿಗುತ್ತೆ. ಯುದ್ಧಾತ್ ಶಾಂತಿ. ಅದರಿಂದ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಆದರೆ ಯುದ್ಧವೇ ಅನಿವಾರ್ಯ ಅಲ್ಲ, ಕೆಲವೊಮ್ಮೆ ಯುದ್ಧ ಸಹಜವಾಗಿ ನಡೆದೇ ಬಿಡುತ್ತದೆ. ಏಕೆಂದರೆ ಎಲ್ಲ ಮೇಲಿನ ಕಾರಣಗಳಿಂದ ಈ ರೀತಿ ಉಂಟಾಗುತ್ತದೆ ಎಂಬುದು ಇದರರ್ಥ. ಪ್ರಕೃತೇ ದಿವ್ಯ ಸಂಪನ್ನಂ ಸ್ವವಿಚಾರ್ಯ ಉಪಾಸನಂ ಸಂರಕ್ಷಿತ ಯಥಾಪೂರ್ವೇ ದಧ್ಯಾತ್ ಸರ್ವಂ ಅನಂತರಂ. The natural resources are to be protected carefully and to be used efficiently. Whatever we have received to be forwarded similarly even for the next generation. ಪ್ರಕೃತಿಯೇ ದಿವ್ಯ ಸಂಪನ್ನಂ, ಪ್ರಕೃತಿ ಕೊಟ್ಟಂತಹ ದಿವ್ಯ ಸಂಪನ್ನವನ್ನು ಸ್ವವಿಚಾರ್ಯ ಸರಿಯಾಗಿ ಯೋಚನೆ ಮಾಡಿ ಉಪಾಸನೆ ಮಾಡಬೇಕು, ಸದುಪಯೋಗ ಮಾಡಬೇಕು. ಮತ್ತು ಸಂರಕ್ಷಿತ ಯಥಾಪೂರ್ವೇ, ಹಿಂದಿನಿಂದ ನಮಗೆ ಯಾವ ರೀತಿ ಸಂರಕ್ಷಣೆ ಮಾಡಿ ಪ್ರಕೃತಿಯನ್ನು ಹಿಂದಿನವರು ಕೊಟ್ಟು ಹೋಗಿದ್ದಾರೆಯೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಪ್ರಕೃತಿಯನ್ನು ದದಾತ್ ಸರ್ವಂ ಅನಂತರಂ, ಮುಂದೆ ಬರುವ ಜನರೇಷನ್ನವರಿಗೂ ಕೂಡ ನಾವು ಅದನ್ನು ಕೊಟ್ಟು ಹೋಗಬೇಕಾಗುತ್ತದೆ. ಇದೆ ಎಂದು ಚೆನ್ನಾಗಿ ದಾಳಾದುಳಿ ಮಾಡಿ ಹಾಳು ಮಾಡುವುದಲ್ಲ. ನಮಗೆ ಹೇಗೆ ಹಿಂದಿನವರು ಕೊಟ್ಟಿದ್ದಾರೋ ಹಾಗೆ ನಾವು ಅದನ್ನು ಮುಂದಿನ ಜನರೇಷನ್ನವರಿಗೂ ಇಟ್ಟು ಹೋಗಬೇಕಾಗುತ್ತದೆ ಎಂಬುದು ಇದರ ಅರ್ಥ.
ಸಹಾನುಭೂತೆ ರಂಧಾಧಿಕಾರಿ ಬಂಧುರ್ವಿಯೋಗಾತ್ ಅವಕಾಶವಾದಿ ಅಂಗಾದಿ ಊನಾತ್ ಉದ್ಯೋಗವಾದಿ ಭಂಗಂಕರೋತಿ ಸಂಘಾಧಿಕಾರಿ. Those who are appointed on the compensatory ground are not all, but most of them are rude and opportunists. Those who are handicapped are not always good for all the jobs. They may do half of the work, and again sometimes they require, someone is required to complete the remaining job. ಸಹಾನುಭೂತಿ ರಂಧಾಧಿಕಾರಿ, ಸಹಾನುಭೂತಿಯಿಂದ ಬಂದಂತಹ ಅಧಿಕಾರಿ ಅಂಧನಾಗಿರುತ್ತಾನೆ, ಕುರುಡನಾಗಿರುತ್ತಾನೆ, ಯಾವುದೇ ಜ್ಞಾನ ಇರುವುದಿಲ್ಲ. ಬಂಧುರ್ವಿಯೋಗಾತ್ ಅವಕಾಶವಾದಿ, ಅವರು ಯಾರೋ ಹಿಂದಿನವ್ರನ್ನ ಕೊಂದು ಬಂದಂತಹ ವ್ಯಕ್ತಿ ಅಂತ ಹೇಳ್ಬೋದು. ಅವರ ಸಾವಿನ ಲಾಭವನ್ನು ಪಡ್ಕೊಂಡಂತಹ ವ್ಯಕ್ತಿ ಇವನು ದೊಡ್ಡ ಅವಕಾಶವಾದಿಯಾಗಿರುತ್ತಾನೆ. ಅಂಗಾದಿ ಊನಾತ್ ಉದ್ಯೋಗವಾದಿ, ಅಂಗಗಳು ಸರಿ ಇಲ್ಲ ಅಂತ ನನಗೆ ಕೆಲಸ ಕೊಡು ಅಂತ ಹೇಳುವುದು ಕೂಡ ತಪ್ಪಾಗುತ್ತದೆ. ಏಕೆಂದರೆ ಅವರಿಗೆ ಎಲ್ಲ ಕೆಲಸವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಅವರ ಜೊತೆಗೆ ಇನ್ನೊಬ್ಬರನ್ನು ಅಧಿಕಾರದಲ್ಲಿ ಕೂರಿಸಬೇಕಾಗುತ್ತದೆ. ಭಂಗಂಕರೋತಿ ಸಂಘಾಧಿಕಾರ್ಯಂ, ಒಟ್ಟು ಗುಂಪಲ್ಲಿ ಯಾವುದಾದ್ರೂ ಒಂದು ಕೆಲಸ ನಡಿಬೇಕಾದ್ರೆ ಇವರಿಂದ ನಮಗೆ ಯಾವುದೇ ರೀತಿ ಲಾಭ ಇರುವುದಿಲ್ಲ. ಇವರು ಒಂದಿಷ್ಟು ಕೆಲಸ ಮಾಡ್ಬೋದು, ಆದರೆ ಇನ್ನೊಂದು ಇಷ್ಟು ಕೆಲಸಕ್ಕೆ ಸರಿ ಇದ್ದವ್ರು ಬೇಕಾಗುತ್ತೆ. ಅದರಿಂದ ಅವರಿಗೆ ಯಾವ ಕೆಲಸ ಯೋಗ್ಯತೆ ಇದೆ, ಯಾವ ಕೆಲಸ ಮಾಡಬಲ್ಲ ಅನ್ನೋ ಕೆಲಸವನ್ನು ಕೊಟ್ಟರೆ ಸಂತೋಷ. ಇಲ್ಲದಿದ್ದರೆ ಸಂಘಾಧಿಕಾರಿಗಳು ತೊಂದರೆ ಆಗುತ್ತೆ, ಭಂಗವಾಗುತ್ತವೆ. ಪ್ರಕೃತಿಯ ಅನೇಕ ಉದ್ಯೋಗ ಮಾರ್ಗಂ ವಿನಾ ಅಧಿಕಾರಾತ್ ಸಾಧ್ಯಂ ಸುಜೀವನಂ ವ್ಯವಸ್ಥಾಶ್ರಯಂ ಸರ್ವಕಾರಾಧಿಕಾರ್ಯಂ ಸೌಲಭ್ಯ ಮಾತ್ರಂ ನತು ಕಾರ್ಯ ಸಂಪದಾಂ. A variety of works are found in reality to serve the society and for the livelihood, whether we are in position or not. Government is not mandatory to live. The government job is to get facilities rather than the social work with honesty. ಪ್ರಕೃತಿಯರ ಅನೇಕ ಉದ್ಯೋಗ ಮಾರ್ಗಂ, ಜಗತ್ತಿನಲ್ಲಿ ಸಾವಿರಾರು ಉದ್ಯೋಗದಾರಿಗಳಿವೆ. ವಿನ ಅಧಿಕಾರಂ, ಅಧಿಕಾರದಲ್ಲಿ ಕೆಲಸ ಗೌರ್ಮೆಂಟ್ ಕೆಲಸನೇ ಹೋಗಬೇಕು ಅಂತ ಏನು ರೂಲ್ಸ್ ಇಲ್ಲ. ಸಾಧ್ಯಂ ಸುಜೀವನಂ, ಅತ್ಯುತ್ತಮವಾದ ಗೌರವಯುತವಾದ ಜೀವನ ಬೇಕಾದಷ್ಟು ಜನ ಮಾಡ್ತಾ ಇದ್ದಾರೆ. ವ್ಯವಸ್ಥಾಶ್ರಯಂ ಸರ್ವಕಾರಾಧಿಕಾರ್ಯಂ, ಸರ್ಕಾರದ ಕೊಡುವಂತಹ ಕೆಲಸಗಳು, ವ್ಯವಸ್ಥೆಗಳು ಆಶ್ರಯಕ್ಕೆ ಒಂದು ಮಾರ್ಗ ಬಿಟ್ಟರೆ ಅದರಿಂದಲೇ ಜೀವನ ಮಾಡಬೇಕು, ಬಂದೇ ಬದುಕಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಸೌಲಭ್ಯ ಮಾತ್ರಂ ನತು ಕಾರ್ಯಸಂಪದಾಂ. ಸರ್ಕಾರದ ಕೆಲಸ ಒಂದು ಫೆಸಿಲಿಟಿ, ಸೆಕ್ಯೂರಿಟಿ ಅಷ್ಟು ಬಿಟ್ಟರೆ ನತು ಕಾರ್ಯಸಂಪದಾಂ, ಶಿಸ್ತಾಗಿ ಕರೆಕ್ಟಾಗಿ ಶ್ರದ್ಧೆಯಿಂದ ಕೆಲಸ ಮಾಡೋವನಿಗೆ ಅದು ಜಾಗವಲ್ಲ. ನತು ಕಾರ್ಯಸಂಪದಾಂ, ವರ್ಕ್ ನಿಜವಾಗಲೂ ಶ್ರದ್ಧೆಯಿಂದ ಏನಾದರೂ ಸಾಧಿಸಬೇಕು ಅನ್ನೋನಿಗೆ ಅದು ಜಾಗ ಅಲ್ಲ. ಅಲ್ಲೇನಿದ್ರೂ ಒಂದು ವ್ಯವಸ್ಥೆ, ಒಂದು ಆಶ್ರಯ, ಒಂದು ಸೌಲಭ್ಯ, ಸೆಕ್ಯೂರಿಟಿ ಅಷ್ಟಕ್ಕೆ ಅಲ್ಲಿ ಸೇರಿಕೊಳ್ಬೇಕು. ಪರೀಕ್ಷಾ ಸರ್ವಕಾರ್ಯೇಷು ವೃದ್ಧಿ ಸಾಧನ ಕಾರಣಂ ಅಪರೀಕ್ಷಿತ ಸೌಲಭ್ಯಂ ಸಂಪದಾಂ ನಾಶಭಾಜನಂ. Frequent examination of the government servant will help to sincerity and dedicated work. If not, that they ruin the system and they become greedy. So every 5 years it is better to have the new fresh exams and appoint them, and should be conducted for the government employees. ಪರೀಕ್ಷಾ ಸರ್ವಕಾರ್ಯೇಷು ವೃದ್ಧಿ ಸಾಧನಂ ಕಾರಣಂ. ಅಭಿವೃದ್ಧಿ ಆಗಬೇಕಾದರೆ ಸರ್ಕಾರಿ ಕ್ಷೇತ್ರ ಹಾಗಾಗಿಯೇ ಪರೀಕ್ಷೆಗಳನ್ನು ಪದೇ ಪದೇ ಮಾಡಿ ಒರೆ ಹಚ್ಚಬೇಕಾಗುತ್ತದೆ. ತುಕ್ಕು ಹಿಡಿದ ಕಬ್ಬಿಣದಂತೆ ಸವೆದು ಹೋಗಬಾರದು. ಅಪರೀಕ್ಷಿತ ಸೌಲಭ್ಯಂ, ಪರೀಕ್ಷೆ ಮಾಡದ ಯಾವುದೇ ರೀತಿಯ ಸೌಲಭ್ಯವನ್ನು ಕೊಟ್ಟಾಗ ಸಂಪದಾಂ ಸರ್ವಭಾಜ ನಾಶಭಾಜನಂ, ಇರುವ ಸಂಪತ್ತನ್ನು ನಾಶ ಮಾಡಿ ಹೋಗುತ್ತಾರೆ ಬಿಟ್ಟರೆ ಅವರಿಂದ ಯಾವುದೇ ರೀತಿಯ ಅಭಿವೃದ್ಧಿ ದೇಶದಲ್ಲಿ ಆಗಲು ಸಾಧ್ಯವೇ ಇಲ್ಲ. ಹಾಗಾಗಿ ಅವರಿಗೆ ಸಾಣೆ ಹಿಡಿದು ಸಾಣೆ ಹಚ್ಚಿ ಅವರನ್ನು ಹೆಚ್ಚು ಹೆಚ್ಚು ಪರೀಕ್ಷೆಗೆ ಒಳಪಡಿಸಿ ತಿದ್ದಿ ತೀಡಿ ತಪ್ಪುಗಳನ್ನು ಸರಿ ಮಾಡಿ ಹೇಳಿ ಅರ್ಥೈಸಿಕೊಟ್ಟಾಗ ಅವರಿಗೆ ಹೆಚ್ಚಿನ ಸೌಲಭ್ಯವನ್ನು ಕೊಡಬೇಕು. ಸುಮ್ಮನೆ ಎಲ್ಲ ನೋಡಲಿ ಎಂದು ಯಾವುದೇ ಸೌಲಭ್ಯವನ್ನು ಹೆಚ್ಚು ಮಾಡುವುದರಿಂದ ಯಾವುದೇ ಅಭಿವೃದ್ಧಿ ಆಗಲ್ಲ. ಇಂತಹ ಪರೀಕ್ಷೆಗಳಿಗೆ ನಿಜವಾಗಲೂ ಪರಿಣಿತರನ್ನು ನೇಮಕ ಮಾಡಿ ಅವರ ಮೂಲಕ ಪರೀಕ್ಷೆಗಳನ್ನು ನಡೆಸುವುದರಿಂದ ದೇಶದ ಅಭಿವೃದ್ಧಿ ಸಾಧ್ಯ. ಸೌಲಭ್ಯಮರ್ಥಂ ದೀನಾಯ ದದ್ಯಾತ್ ಸುಬುದ್ಧ ಜ್ಞಾನಿ ನಿಜದೀನ ಬಂಧೋಃ ಪರೀಕ್ಷ್ಯ ದೀನಂ ವಿವಿಧಾದಿ ಮೂಲಂ ದಾನಾದಿಕಾರ್ಯಂ ಅನಿವಾರ್ಯ ಕಾಲೇ. All free facilities are to be given for those who are really educated and dedicated and efficient persons. Eligibility of the dedicated person should be examined through various sources.
from his neighbors, from his friends or other sources, etc., and to be supported in the case of emergency if necessary. ಸೌಲಭ್ಯಂ ಅರ್ಥಂ ದೀನಾಯ ದದ್ಯಾತ್. ನಿಜವಾಗಲೂ ಕಷ್ಟದಲ್ಲಿರುವವನಿಗೆ ಸಹಕಾರ ಮಾಡಬೇಕು. ಸುಬುದ್ಧ ಜ್ಞಾನಿ ನಿಜ ದೀನ ಬಂಧು, ಅವನು ಒಳ್ಳೆಯವನಾಗಿರಬೇಕು, ಶ್ರದ್ಧೆಯಿಂದ ಕೆಲಸ ಮಾಡುವವನಾಗಿರಬೇಕು, ಬುದ್ಧಿವಂತನಾಗಿರಬೇಕು, ಜ್ಞಾನಿಯಾಗಿರಬೇಕು. ಅದಾಗೋದಕ್ಕೆ ಏನೇನು ಬೇಕೋ ಅದೆಲ್ಲ ಪ್ರಯತ್ನ ಮಾಡಿದ ನಂತರ ಆಗಲೂ ಅವನು ನಿಜವಾಗಲೂ ಆಗುತ್ತಿಲ್ಲ ಅಂತಂದ್ರೆ ಬೇರೆ ಅವನಿಗೆ ದಾರಿಯನ್ನು ಮಾಡಿಕೊಡ್ಬೇಕು. ಅವನಿಗೆ ಯೋಗ್ಯತೆ ಇಲ್ಲದೇ ಇದ್ರೂ ತಂದು ಯೋಗ್ಯತೆ ಇರುವ ಜಾಗದಲ್ಲಿ ತಂದು ಕೂರಿಸಿದ್ರೆ ಅದರಿಂದ ಅವನಿಗೂ ತೊಂದರೆ, ಸಮಾಜಕ್ಕೂ ತೊಂದರೆ. ಅದರಿಂದ ಸೌಲಭ್ಯಮರ್ಥಂ ದೀನಾಯ ದದ್ಯಾತ್. ಬೇಕಾದ್ರೆ ಹಣದ ಸೌಲಭ್ಯ ಮಾಡಿ, ಆದರೆ ವ್ಯವಸ್ಥೆಯಲ್ಲಿ ಬೆಳೆಸಿಕೊಂಡು ಹೋಗುವಂಥ ಪದ್ಧತಿ ಸರಿಯಲ್ಲ. ಪರೀಕ್ಷೆ ದೀನಂ ವಿವಿಧಾದಿ ಮೂಲಂ. ಅವನ ದೀನತೆ ಇದು ಹೇಗಿದೆ, ಒಳ್ಳೆಯವನ ಕಷ್ಟಪಡ್ತಾನಂತ ಅನೇಕ ದಾರಿಗಳಿಂದ ಪರೀಕ್ಷೆ ಮಾಡಿ, ಅವನ ಎಫಿಷಿಯನ್ಸಿನ ಹುಡುಕಿ ಹೆಕ್ಕಿ ತೆಗೀರಿ. ಆಗಲೂ ಆಗದೆ ಇದ್ದರೆ ದಾನಾಧಿಕಾರಿ, ಅವನಿಗೆ ಒಂದಿಷ್ಟು ಹಣದ ಸೌಕರ್ಯವನ್ನು ವ್ಯವಸ್ಥೆ ಮಾಡಿಕೊಡಿ. ಆ ಮೂಲಕ ಅವನಿಗೆ ಫೆಸಿಲಿಟೀಸ್ ಕೊಟ್ಟು ಅವನ ಪಾಡವನಿರುವ ಹಾಗೆ ಮಾಡಿಕೊಡಿ. ಅದು ಯಾವಾಗ? ಅನಿವಾರ್ಯ ಕಾಲದಲ್ಲಿ ಮಾತ್ರ. ಅಲ್ಲಿಯ ತನಕ ಅವನಿಗೆ ಹೆಚ್ಚಿನ ಪರೀಕ್ಷೆಯನ್ನು ಕೊಟ್ಟು ಅವನಿಂದ ಕಾರ್ಯವನ್ನು ಮಾಡಿಸಬೇಕು. ಆಗ ಅವನು ಅಭಿವೃದ್ಧಿಯಾಗುತ್ತಾನೆ, ಸಮಾಜವೂ ಅಭಿವೃದ್ಧಿಯಾಗುತ್ತದೆ. ಉಚಿತಾದಿಭೋಗಂ ಆಲಸ್ಯ ಕಾರಣಂ ಧನಾದಿ ನಷ್ಟಂ ಪ್ರಕೃತೇ ವಿನಾಶಂ ನೈಕೋಪಿ ರೌಪ್ಯಂ ಅಪಾತ್ರದಾನಂ ಸಂಪದ್ವಿನಾಶಂ ನ ಚ ವೃದ್ಧಿ ಕಾರಣಂ. Free facilities for idiots is simply useless and misuse of real natural resources. No single paisa should be given to the wicked or bad attitudinal fellow, which is not useful for the growth. ಉಚಿತಾದಿ ಭೋಗಂ ಆಲಸ್ಯ ಕಾರಣಂ. ಫ್ರೀ ಕೊಡೋದ್ರಿಂದ ಆಲಸ್ಯವೇ ಜಾಸ್ತಿ ಆಗುತ್ತದೆ. ಧನಾದಿ ನಷ್ಟಂ ಪ್ರಕೃತಿ ವಿನಾಶಂ. ಇದರಿಂದ ಹಣವೂ ಕೂಡ ವ್ಯರ್ಥವಾಗುತ್ತದೆ, ಪ್ರಕೃತಿಯು ಕೂಡ ನಾಶವಾಗುತ್ತದೆ. ನೈಕೋಪಿ ರೌಪ್ಯಂ ಅಪಾತ್ರದಾನಂ. ಪಾತ್ರತೆ ಇರುವವರಿಗೆ, ಯೋಗ್ಯತಾವಂತರಿಗೆ ಎಷ್ಟು ಬೇಕಾದ್ರೂ ದುಡ್ಡು ಕೊಡಿ. ನೈಕೋಪಿ ರೌಪ್ಯ, ಒಂದು ರೂಪಾಯಿಯು ಕೂಡ ಅಪಾತ್ರರಿಗೆ ದಾನ ಮಾಡಬಾರದು. ಇದರಿಂದ ಸಂಪದ್ ವಿನಾಶಂ ನಚ ವೃದ್ಧಿ ಕಾರಣಂ. ಅಭಿವೃದ್ಧಿ ಆಗುವುದಿಲ್ಲ, ಸಂಪತ್ತು ದುರ್ವಿನಿಯೋಗ ಆಗುತ್ತದೆ.
ಸದಾ ಸೌಕರ್ಯದಾಹೀನಾಂ ಧನಸಂಗ್ರಹ ಚಿಂತನಂ ಸೌಲಭ್ಯಂ ಸಕಲಂ ಪ್ರಾಪ್ಯ ನೈವ ತ್ಯಜತಿ ದುಶ್ಚಟಂ. Once we have the taste of free giving and taking from others, will enhance greediness. They worry about free taking and not any kind of hard working. We do not leave our bad habits easily, even though we get all the free facilities. Even though we get all the free facilities, we don't leave our bad habits. ಸದಾ ಸೌಕರ್ಯ ಧನ ದಾಹೀನಾಂ ಧನ ಸಂಗ್ರಹ ಚಿಂತನಂ. ಸೌಕರ್ಯ ಬೇಕು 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 ಅಂತ ಯಾರು ಯೋಚನೆ ಮಾಡ್ತಾರೆ ಫ್ರೀಯಾಗಿ, ಅವರಿಗೆ ಹೇಗಾದರೂ ಮಾಡಿ ದುಡ್ಡು ಮಾಡಬೇಕು ಅನ್ನೋದಷ್ಟೇ ಅವರ ಚಿಂತನೆ ಆಗಿರುತ್ತೆ. They become greedy. ಸೌಲಭ್ಯಂ ಸಕಲಂ ಪ್ರಾಪ್ಯ ನೈವ ತ್ಯಜತಿ ದುಷ್ಟ. ಎಲ್ಲ ರೀತಿಯ ಸೌಲಭ್ಯವನ್ನು ಪಡೆದುಕೊಳ್ಳುತ್ತಾರೆ, ಆದರೆ ತಮ್ಮ ಕೆಟ್ಟ ದುಶ್ಚಟಗಳನ್ನು ಯಾವುದನ್ನೂ ಬಿಡುವುದಿಲ್ಲ. ದುಶ್ಚಟವನ್ನು ಬಿಡದೇ ಇರುವಂಥವನಿಗೆ ಎಷ್ಟು ವ್ಯವಸ್ಥೆ ಮಾಡಿಕೊಟ್ಟು ಏನು ಉಪಯೋಗ? ಎಚ್ಚರ ವಹಿಸಬೇಕು. ಅನ್ನಾಧಿಕ್ಯಂ ಜನಾಧಿಕ್ಯಂ ಸಾಮಾನ್ಯಂ ಅತ್ರ ಭೂತಲೆ ಅಂಕೇನ ಅನ್ನಾಧಿಕ್ಯಂ ಗುಣಕೆ ಜನವರ್ಧನಂ. Food production and population production is natural in the world. Food production will rise in arithmetical rate and population rises at geometrical rate. ಅನ್ನ ಅಧಿಕವಾಗುವುದು, ಜನ ಅಧಿಕವಾಗುವುದು ಸಾಮಾನ್ಯ ಈ ಭೂಮಿಯಲ್ಲಿ. ಅಂಕೇನ ಅನ್ನಾಧಿಕ್ಯಂ, ಅನ್ನದ ಅಭಿವೃದ್ಧಿ ಉತ್ಪಾದನೆ ಯಾವ ರೀತಿ ಆಗುತ್ತೆ ಅಂದರೆ 1 2 3 4 ಅಂತ ಆಗುತ್ತೆ. ಗುಣಕ್ಕೆ ಜನವರ್ಧನಂ, 2 4 6 8 ಡಬ್ ಡಬಲ್ ಡಬ್ ಡಬಲ್ ಜನಸಂಖ್ಯೆ ಜಾಸ್ತಿ ಆಗುತ್ತೆ ಎಂಬುದಾಗಿ ಟಿ.ಆರ್. ಮಾಲ್ತಸ್ ಹೇಳುತ್ತಾರೆ. ಅಪಾಯಂ ಜನವೃದ್ಧಿಂಚ ಅನ್ನಾದಧಿಕ ವರ್ಧನಂ ಅನಿವಾರ್ಯಂ ಅಂತರಂ ತತ್ರ ಅನಿವಾರ್ಯಂ ಜನನಿಯಂತ್ರಣಂ. When population exceeds food production, that will ruin the state. The gap should be reduced through various population control measures. ಅಪಾಯಂ ಜನವೃದ್ಧಿಂಚ, ಜನ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿರುವುದು ಯಾವುದೋ ಒಂದು ಅನರ್ಥಕ್ಕೆ ದಾರಿಯಾಗುತ್ತದೆ. ಅನ್ನಾದ ಅಧಿಕ ವರ್ಧನಂ, ಅನ್ನಕ್ಕಿಂತಲೂ ವೇಗವಾಗಿ ಜನಸಂಖ್ಯೆ ಅಭಿವೃದ್ಧಿಯಾಗುವುದು ಯಾವುದೋ ಒಂದು ಅನರ್ಥ ಪರಂಪರೆಗೆ ದಾರಿ ಮಾಡಿಕೊಡುತ್ತದೆ ಎಂದೇ ಅರ್ಥ. ಅನಿವಾರ್ಯಂ ಅಂತರಂ ತತ್ರ, ಅದರಿಂದ ಈ ಅಂತರವನ್ನು ಏನು ಮಾಡಬೇಕಾಗತ್ತೆ? ಕಡಿಮೆ ಮಾಡಬೇಕಾಗತ್ತೆ. ಅನಿವಾರ್ಯಂ ಜನನಿಯಂತ್ರಣಂ, ಜನಸಂಖ್ಯೆಯನ್ನು ಹೇಗಾದರೂ ಮಾಡಿ ನಿಯಂತ್ರಣ ಮಾಡದೇ ಇದ್ದರೆ ಇನ್ನೇನೋ ದೊಡ್ಡ ಸಮಸ್ಯೆ ಕಾದಿದೆ ಎಂದೇ ಅರ್ಥ.
ಚಿಂತನೆಯಲ್ಲಿ ಭಾಗಿಯಾಗಿದ್ದಕ್ಕೆ ವಂದನೆಗಳು. ನಮಸ್ಕಾರ.